ಮರ್ಯಾದೆ ಏನಾದ್ರು ಇದ್ರೆ ಮೊದಲು ಬರಪರಿಹಾರದ್ದು ದುಡ್ಡನ್ನ ಕೇಂದ್ರ ಸರ್ಕಾರದಿಂದ ಕೊಡಿಸ್ಲಿ. 150 ದಿನ, 150 ದಿನ, 100 ದಿನ ಇರೋದು 150 ದಿನ ಮಾಡಬೇಕು, ಅದು ಮ್ಯಾಂಡೇಟ್ರಿ. ಅದನ್ನು ಕೊಡಿಸ್ಲಿ. ಅದು ಬಿಟ್ಬಿಟ್ಟು ಈ ಕಪಟ ನಾಟಕ ಬಿಟ್ಬಿಡ್ಲಿ. ಮರ್ಯಾದೆ ಏನಾದ್ರು ಇದ್ರೆ ಮೊದಲು ಬರಪರಿಹಾರದ್ದು ದುಡ್ಡನ್ನ ಕೇಂದ್ರ ಸರ್ಕಾರದಿಂದ ಕೊಡಿಸ್ಲಿ. 150 ದಿನ, 150 ದಿನ, 100 ದಿನ ಇರೋದು 150 ದಿನ ಮಾಡಬೇಕು, ಅದು ಮ್ಯಾಂಡೇಟ್ರಿ. ಅದನ್ನು ಕೊಡಿಸ್ಲಿ. ಅದು ಬಿಟ್ಬಿಟ್ಟು ಈ ಕಪಟ ನಾಟಕ ಬಿಟ್ಬಿಡ್ಲಿ. ಮರ್ಯಾದೆ ಏನಾದ್ರು ಇದ್ರೆ ಮೊದಲು ಬರಪರಿಹಾರದ್ದು ದುಡ್ಡನ್ನ ಕೇಂದ್ರ ಸರ್ಕಾರದಿಂದ ಕೊಡಿಸ್ಲಿ. 150 ದಿನ, 150 ದಿನ, 100 ದಿನ ಇರೋದು 150 ದಿನ ಮಾಡಬೇಕು, ಅದು ಮ್ಯಾಂಡೇಟ್ರಿ. ಅದನ್ನು ಕೊಡಿಸ್ಲಿ. ಅದು ಬಿಟ್ಬಿಟ್ಟು ಈ ಕಪಟ ನಾಟಕ ಬಿಟ್ಬಿಡ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.